ನೀವು ನೋಡ್ರಿ, ನೊಣ ಬಹಳ ವಿಷ ಅಂತೀವಿ ನಾವು, ಹೌದಲ್ಲ? ಮನ್ಯಾಗೆಲ್ಲ ಪಾತ್ರೆ ಸಾಮಾನು ಮುಸ್ತೀವಿಲ್ಲ, ಅದಕ್ಕೆ ಏನು ಸಾಂಬಾರು ಮಾಡಿದ್ರ ಹಾಲು ಮಾಡಿದ್ರ ನೊಣ ಕುಂದಿರಬಾರ್ದು. ಯಾಕಂದ್ರೆ ನೊಣ ಕುಂತ್ರೆ ವಾಂತಿ ಭೇದಿ ಬಹಳ ವಿಷ ಅದು. ನೊಣ ವಿಷ ಖರೆ. ಈಗ ನೊಣ ಐತಲ್ಲ, ನೊಣಕ್ಕ ಯಾವ್ದು ತಿಂತೈತಿ ಗೊತ್ತೈತೆ ನಿಮಗೆ? ಹಲ್ಲಿ ತಿಂತೈತಿ. ಅಂದ್ರೆ ನೊಣಕ್ಕಿಂತ ವಿಷ ಯಾವ್ದಾತು? ಹಲ್ಲಿ. ಈ ಹಲ್ಲಿ ಐತಲ್ಲ, ಹಲ್ಲಿಗೆ ಹಾವು ತಿಂತೈತಿ. ಹಲ್ಲಿಗಿಂತ ಯಾವ್ದು ವಿಷ ಆತು? ಹಾವು. ಹಾವಿಗೆ ಯಾವ್ದು ತಿಂತೈತಿ ಗೊತ್ತೈತಾ? ಕೋಳಿಗಳು ತಿಂತಾವ. ಕೋಳಿ ವಿಷ ಆತು. ಮತ್ತು ಕೋಳಿಗೆ ಎಲ್ಲದಕ್ಕಿಂತ ಯಾವ್ದು ವಿಷ ಹಂಗಿದ್ರ? ಮುಂದಿಂದ ನಾವ್ ಹೇಳೋದು ಬೇಡ. ಕೋಳಿಗಿಂತ ವಿಷ ಯಾವ್ದಾತು? ನೀವು ನೋಡ್ರಿ, ಸತ್ತಿದ್ದು ಎಲ್ಲಿ ಹೋಗಿತಾರೆ ಹೇಳ್ರಿ? ಸತ್ತವ್ರನ್ನ ಎಲ್ಲಿ ಹೋಗಿತಾರ? ಸ್ಮಶಾನದಾಗ ಹೋಗಿತಾರ, ಹೌದಲ್ಲ? ಮತ್ತೆಲ್ಲಾ ಸತ್ತ ಪ್ರಾಣಿಗಳು ಹೊಟ್ಟೆಯಾಗ ಉಟ್ಕೊಂಡೇವು ಅಂದ್ರೆ ಇದು ಹೊಟ್ಟೆ ಹೆಂಗಾತ, ಸ್ಮಶಾನ ಆತ ಅನ್ನೋದು ಗೊತ್ತಿರ್ಬೇಕು ಮನುಷ್ಯಾಗ ಅಷ್ಟೇ. ಇದು ತಿಳ್ಕೊಂಡಿರ್ಬೇಕು. ಯುಕ್ತ ಆಹಾರ, ಅದಕ್ಕೆ ತಿನ್ನುವ ಆಹಾರ ಕೆಟ್ಟಿರಬಾರ್ದು ಅಂತಾರ ಅವ್ರು. ಎರಡನೇದ್ದು ಯುಕ್ತ ಕರ್ಮ. ಯುಕ್ತ ಕರ್ಮ ಅಂದ್ರ ನಾವು ಮಾಡುವ ಕೆಲಸ ಐತಲ್ಲ, ದೇಶ, ಕಾಲ, ವಸ್ತು, ಪರಿಸ್ಥಿತಿಗಳಿಗೆ ಅನುಗುಣವಾಗಿರ್ಬೇಕು. ನಾವು ಮಾಡುವ ಕೆಲಸ ಬರೇ ನಮ್ಮ ಹೊಟ್ಟೆ ಉಪಜೀವನ ಕಷ್ಟ ಉಪಯೋಗ ಆಗಿರಬಾರ್ದು. ನಾವು ಮಾಡುವ ಕೆಲಸ ಹೆಂಗಿರ್ಬೇಕು ಅಂದ್ರ ಅದು ದೇಶ, ಕಾಲ, ವಸ್ತು, ಆಶ್ರಮಗಳಿಗೆ ಅನುಗುಣವಾಗಿರ್ಬೇಕು. ಈಗ ಉದಾಹರಣೆ ಹೇಳ್ತೀನಿ ನಾನು. ಯುಕ್ತ ಕರ್ಮ ಅಂತ ಯಾವುದಕ್ಕೆ ಅನ್ಬೇಕು ಅಂದ್ರೆ, ನಾವೊಂದು ಊರಾಗಿರ್ತೇನೆ, ನನ್ನ ಸುತ್ತ ಬಡವ್ರ ಮನಿ ಅದಾವ, ಗುಡಿಸಲದಾವ. ನಾನು ಸ್ವಲ್ಪ ಇದ್ದಾವ ಅದೇನಲ್ಲ, ಇದ್ದಾವ ನಂದೊಂದು ಹ್ಯಾಪಿ ಬರ್ತ್ಡೇ ಮಾಡ್ಕೊಂತೀನಿ ನಾನು. ಏನು ದೊಡ್ಡ ಕೇಕ್ ತಂದು ಅದರ ಮ್ಯಾಲ ಮೇಣದ ಬತ್ತಿ ಹಚ್ಚಿ, ಏನು ಊರಿಗೆ ಏನು ಮೇಣದ ಬತ್ತಿ ಹಚ್ಚಿ ಹ್ಯಾಪಿ ಬರ್ತ್ಡೇ ಟು you ಅಂತ ಹಾಡ್ಕೊಂತ ನನ್ನ ಹ್ಯಾಪಿ ಬರ್ತ್ಡೇ ಮಾಡ್ಕೊಂತೀನಲ್ಲ. ಯುಕ್ತ ಕರ್ಮ ಯಾವಾಗ ಆಗುತ್ತ ಅಂದ್ರ, ಹಚ್ಚಿದ ದೀಪ ಆರಿಸಿ ನನ್ನ ಹುಟ್ಟು ಹಬ್ಬ ಮಾಡಿಕೊಳ್ಳುವುದಕ್ಕಿಂತ ದೀಪವೇ ಇಲ್ಲದ ಗುಡಿಸಲಿನ ಮಕ್ಕಳಿಗೆ ಹೋಗಿ ಒಂದು ಪುಸ್ತಕ ಕೊಟ್ಟು ಜ್ಞಾನದ ದೀಪ ಹಚ್ಚಿ ನನ್ನ ಹುಟ್ಟು ಹಬ್ಬ ಮಾಡಿದೆ ಅಂದ್ರೆ ಯುಕ್ತ ಕರ್ಮ. ಇದು ಯುಕ್ತ ಕರ್ಮ ಅಂತ ಕರೀತಾರೆ. ಇದು ನಾ ಮಾಡುವ ಕೆಲಸ ಏನು, ಏನು ಮಾಡಬೇಕು ಗೊತ್ತಿರ್ಬೇಕಷ್ಟೆ. ನಾವ್ ಯಾರಾರ ಒಂದು ಕಪ್ ಚಹಾ ಕುಡಿಸಂದ್ರೆ ಏನಂತೀವಿ? ಏಯ್ ನಿನಗೇನ್ ದಾಡಿಗೈತನ ಅಂತೀವಿ. ಈ ಶಬ್ದ ಬಳಸ್ತಾರಿಲ್ಲ ನಿಮ್ ಕಡೆ, ನಿನಗೇನ್ ದಾಡಿಗೈತನ. ಯಾರಾರ ಒಂದು ಕಪ್ ಚಹಾ ಕುಡಿಸ ನಿನಗೇನ್ ದಾಡಿಗೈತಿ ಅಂತೀವಿ. ಆ ದವಾಖಾನ್ಯಾಗ ಸಲೈನ್ ಹಚ್ಚಿರ್ತಾರ, ಅದಕ್ಕ ಅವನ ಮುಂದೆ ಬ್ರೆಡ್ಡ, ಬಿಸ್ಕಿಟ, ಸೇಬು ಹಣ್ಣು ಹಿಂಗ ಅವನ ಮುಂದೆ ಮುಖದ ಮುಂದೆ ಅದು ಬರೇ ಗೋಣ್ ಹೊಳ್ಳಾಡಿಸ್ತಿರ್ತೈತಿ, ಏನ್ ತಿನ್ನಾಕ ಬರೋದಿಲ್ಲ, ಉಣ್ಣಾಕ.
ಇಲ್ಲಿ ಒಂದು ಕಪ್ ಚಹಾ ಕುಡಿಸೋದು ನಿನಗೇನು ದಾಡಿಗೈತಿ? ಅಲ್ಲಿ ಏನು ಆರಾಮಿಲ್ಲಾರ್ದಾಗ ಅದಕ್ಕೆ ಬಾಳೆಹಣ್ಣೇನು, ಸೇಬು ಹಣ್ಣೇನು, ಬೆಂಡ ಬೆತ್ತಸ, ಗೋಡಂಬಿ, ಕೇರ್ ಬೀಜ ಏನು ಒಯ್ದು ಹಿಂಗೆ ಅದ್ರ ಮುಖದ ಮೇಲೆ ಒಯ್ತಾರೆ, ನಾವು ತಂದೀವಿ ಅಂತ ಗೊತ್ತಾಗ್ಬೇಕಲ್ಲ ಅದಕ್ಕೆ. ಅವ ಏನು ಎದ್ದು ಬರವಲ್ಲ ಬಿಡವಲ್ಲ, ಒಯ್ದು ಅದ್ರ ಮಗ್ಲು ಇಡ್ತಾ ಇರ್ತಾರೆ, ಅದು ಬರೇ ವೈ ವೈ ಅಂತಿರ್ತೈತೆ ಅಟ ಅಲ್ಲಿ ಕುಂತ. ಅದು ಪೇಷಂಟ್ ಇದ್ದಿದ್ದು ಪೇಷಂಟ ಇರ್ತೈತಿ, ಅವ್ರಿಗೆ ಜೋಪಾನ ಮಾಡಕ್ ಹೋಗಿರ್ತಾರಲ್ಲ, ಅವ್ರಿಗೆ ಕೇಳ್ಬೇಕು, ನೀವು ಊರಿಗೆ ಬಂದಿಂದ ಯಾಕ್ರಿ ಅಕ್ಕರ್ ಒಂಥರ ಆಗಿರಲ್ಲ, ಏನು ಬಿಡ್ರಿ ಆ ದವಾಖಾನೆ ವಾಸನೆಗೆ ಊಟನ ಹೋಗ್ಲಿಲ್ಲ ನನಗೆ, ಮತ್ತು ದಿವಸ ಗೋಡಂಬಿ ದ್ರಾಕ್ಷಿ ಸೇಬು ಹಣ್ಣು ಮೇದ್ರೆ ಊಟ ಹೆಂಗೆ ಹೋಗುತ್ತೆ? ಅಂದ್ರೆ ಯುಕ್ತ ಕರ್ಮ ಯಾರಿಗೆ ಉಣ್ಣ ಹೊಸ್ದ ಉಣಿಸ್ಬೇಕು ಅವನಿಗಷ್ಟೆ. ಯಾರು ನೀಡಿಸಿ ಬಂದನ ಅವನಿಗೆ ನೀರು ಕೊಡ್ಬೇಕು, ಉಣ್ಣಾರ್ಲಾರ್ದವ್ನು ಒಯ್ಬಾರ್ದಂತಲ್ಲ, ಮತ್ತೆ ಯಾರ ಒಯ್ಯೋದು ಬಿಟ್ಟಿರಿ ನಾ ಹೇಳ್ಯಾರ ಅಂತ ತಿಳ್ಕೊ. ಅಂದ್ರೆ ಯುಕ್ತ ಕರ್ಮ ಗೊತ್ತಿರ್ಬೇಕು ಮನುಷ್ಯಾಗ ಯಾವುದು ಮಾಡಬೇಕು ಅಂತ. ಯಾವುದು ಯುಕ್ತ ಕರ್ಮ ಅಂದ್ರ ಏನು ಅವಶ್ಯಕತೆ ಐತಿ ಅದು ಮಾಡೋದು. ಈಗ ನೀವು ಕನ್ಯಾ ನೋಡಕ್ ಹೋಗ್ತೀರಿ, ಕನ್ಯಾ ನೋಡಕ್ ಹೋಗಿ ವರ ನೋಡಕ್ ಹೋಗ್ತೀರಿ, ವರ ನೋಡಕ್ ಹೋಗಿ ಮನೆಗೆ ಬಂದ್ರಿ, ವರ ನೋಡಕ್ ಹೋಗಿ ಮನೆಗೆ ಬಂದ ಮೇಲೆ ಮಗಳಿಗೆ ಹೇಳ್ತೀರಿ ನೀವು, ಏನು ಹುಡುಗ ನೂರು ಎಕರೆ ಜಮೀನ, ಇಪ್ಪತ್ತು ಕಾರ್ ಗಾಡಿ, ಇಪ್ಪತ್ತೈದು ಕಾಂಪ್ಲೆಕ್ಸ. ಆ ಮಗಳಂದ್ಲು, ಏನ್ ನನಗೇನು ಕಾರ್ ಗಾಡಿಗೆ ಮದುವೆ ಮಾಡಿ ಕೊಡ್ತಿರೋ ಹುಡುಗನ್ ಕೊಡ್ತಿರೋ, ಬರೇ ಜಮೀನ ಕಾಂಪ್ಲೆಕ್ಸ ಗಾಡಿನ ಹೇಳಕತ್ರಿ, ಮತ್ತು ಹುಡುಗನ ಹಣ ಹೇಳಿದ್ರಿ, ಗುಣ ಹೇಳಿಲ್ಲಲ್ಲ ನೀವು ಅಂತ. ಯುಕ್ತ ಕರ್ಮ ಯಾವ್ದಾಗತ್ತಂದ್ರ ಮಗಳನ್ನು ಕೊಡುವಾಗ ಹಣ ಅಷ್ಟ ನೋಡಿ ಕೊಡೋದಲ್ಲ, ಹುಡುಗನ ಗುಣ ನೋಡಿ ಕೊಡಬೇಕು, ಅದು ಯುಕ್ತ ಕರ್ಮ. ಇದು ಏನು ಬರೇ ನೌಕರಿ ಮಾಡೋರಿಗೆ ಮಕ್ಕಳು ಕೊಟ್ರೆ ಮತ್ತ ಒಕ್ಕಲ್ತನ ಮಾಡೋರಿಗೆ ಕೊಡಬಾರ್ದ. ನೀವು ನೋಡ್ರಿ, ಯಾರ ಹುಡುಗಿ ಕನ್ಯಾ ತೋರ್ಸಕ್ ಹೋದಾಗ ಹುಡುಗ ಏನ್ ಮಾಡ್ತಾನ್ರಿ? ಇಲ್ಲ ಒಕ್ಕಲ್ತನ ಮಾಡ್ತಾನ್ರಿ. ಕೊಡ್ತೀರೇನ್ರಿ ಅಂತ. ಇಲ್ಲ ಮನ್ಯಾಗ ನಮ್ಮ ಮನ್ಯಾನವ್ರಿಗೆ ಕೇಳಿ ಹೇಳ್ತೀವ್ರಿ ಅಂತ. ಅಂದ್ರೆ ಗಂಡ್ಮಗ ಅವರು ಇವರು ನಮ್ಮ ಮನ್ಯಾನವ್ರಿಗೆ ಕೇಳಿ ಹೇಳ್ತೀವಿ ಅಂದ್ರೆ ಒಕ್ಕಲ್ತನ ಮಾಡೋರಿಗೆ ಕನ್ಯಾ ಕೊಡಬಾರ್ದೇನು? ಬಹಳ ಅಂತಸ್ತು ಮುಖ್ಯ ಅಲ್ಲ, ಆಸ್ತಿ ಮುಖ್ಯ ಅಲ್ಲ, ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ. ಅವ ಗುಣ ಚಲೋ ಇತ್ತು ಅಂದ್ರ ತನ್ನ ಕಾಲ ಮ್ಯಾಲ ತಾನ್ ನಿಂತು ದುಡಿದು ಗೆದ್ದು ತೋರಿಸ್ತಾನ ಜೀವನದೊಳಗ. ಅದಕ್ಕೆ ಗುಣಾನು ಮುಖ್ಯ ಆಗ್ತೈತಿ ಜೀವನದಾಗ. ಇದು ಯುಕ್ತ ಕರ್ಮ. ಇದು ಯುಕ್ತ ಕರ್ಮ ಅನ್ನೋದು ಗೊತ್ತಿರ್ಬೇಕು ನಮಗೆಲ್ಲ. ಹಿಂದೆ ಜಪಾನ್ ದೇಶ ಇತ್ತು. ಜಪಾನ್ ದೇಶದೊಳಗ ಒಬ್ಬ ಗುರು ಇದ್ದ. ಜಪಾನ್ ದೇಶದೊಳಗ ಒಬ್ಬ ಗುರು, ಅವನ ಹೆಸರ ತೆಕ್ಸ್ತೋಗೀನ್ ಅಂತೇಳಿ. ತೆಕ್ಸ್ತೋಗೀನ್ ಅವನ ಹೆಸರು ತೆಕ್ಸ್ತೋಗೀನ್. ಅವನು ಈ ಝನ್ ಝನ್ ಬುದ್ಧಿಸಮ್ ಅಂತ ಬರ್ತೈತಿ, ಜನ್ ಪಂಥದ ಗುರುಗಳವರು, ತೆಕ್ಸ್ತೋಗೀನ್ ಅವನ ಹೆಸರು.
ಏನಾಗಿತ್ತು ಅಂದ್ರ, ನಮ್ಮಲ್ಲಿ ಹೆಂಗ ಅಭಂಗಗಳದಾವ, ಹೆಂಗ ವಚನಗಳದಾವ, ಹಂಗ ಝನ್ ಪಂಥದ ಸೂತ್ರಗಳದಾವ. ಆ ತೆಕ್ಸ್ತೋಗಿ ನನಗೆ ಏನ್ ಅನಿಸ್ತು ಅಂದ್ರ, ಈ ಈ ಝನ್ ಪಂಥದ ಸೂತ್ರಗಳೇನದಾವಲ್ಲ ಇವಕ್ಕೆಲ್ಲ ಪ್ರಿಂಟ್ ಹಾಕಿಸ್ಬೇಕು ಅಂತ ಅನಿಸ್ತವನಿಗೆ. ಅವಾಗಿ ನಂಗೆ ಈಗಿನ ಕಾಲದ ಕಡೆ ಕಂಪ್ಯೂಟರ್ ಪ್ರಿಂಟ್ ಇರಲಿಲ್ಲ, ಶತಶತಮಾನಗಳ ಹಿಂದಿದು. ಪ್ರಿಂಟ್ ಹಾಕಿಸ್ಬೇಕು ಅಂತ ಅನಿಸಿತ್ತು ಅವನಿಗೆ. ಯಾರಿಗೆ? ತೆಕ್ಸ್ತೋಗಿ ನನಗೆ. ಅವಾಗ ಈ ಈ ಮರದ ಕಟ್ಟಿಗೆ ಕೊರೆದು ಅಕ್ಷರ ಬರೆದು ಅವನ್ನ ಬಣ್ಣದಾಗ ಎದ್ದಿ ಅರಿಬಿ ಮೇಲೆ ಮೂಡಿಸ್ಬೇಕಾಗ್ತಿತ್ತಂತ. ಅಷ್ಟು ಕಟ್ಟ ಕಷ್ಟದ ಕೆಲಸ. ಸಾವಿರಾರು ಸೂತ್ರಗಳನ್ನು ಬರಿಬೇಕಾಗಿತ್ತ. ಭಕ್ತರ ಹತ್ರ ಹೋದ, ಹೋಗಿ ಅಲ್ಲೆಲ್ಲ ಪಟ್ಟಿ ಎತ್ತದ. ಎದಕ್ಕ ಅಂದ್ರ ಈ ಝನ್ ಪಂಥದ ಸೂತ್ರಗಳನ್ನ ಬರೆಸಬೇಕು. ಇದು ತೆಕ್ಸ್ತೋಗಿ ನನ್ನ ಸಂಕಲ್ಪ. ಹೋದ ಹೋದ ಬಹಳ ದುಡ್ಡು ಕೂಡ್ತು. ಕೂಡದ ಮೇಲೆ ಇನ್ನೇನು ಸೂತ್ರಗಳನ್ನ ಪ್ರಿಂಟ್ ಹಾಕಿಸಬೇಕು ಅನ್ನೋದ್ರೊಳಗನೆ ಅಲ್ಲಿ ಹೂಜಿ ಅನ್ನುವಂಥ ಯೂಜಿ ಅನ್ನುವಂಥ ಒಂದು ಪಟ್ಟಣದಲ್ಲಿ ಪ್ರವಾಹ ಬಂತು. ಪ್ರವಾಹ ಬಂದು ನದಿ ಹರಿದು ಮನೆಗಳೆಲ್ಲ ಹೋದು, ಹೊಲಗಳ ಹಾಳಾದು, ಬಹಳಷ್ಟು ಜನರು ರೋಗದಿಂದ ಬಳಲ್ತಾ ಇದ್ರು. ಅವಾಗ ತೆಕ್ಸ್ತೋಗೇನ್ ಏನು ಮಾಡದ್ನಂದ್ರ, ಏನು ಝನ್ ಬುದ್ಧಿಸಮದ ಆ ಸೂತ್ರಗಳನ್ನ ಬರೀಲಿಕ್ಕೆ ಪ್ರಿಂಟ್ ಹಾಕಿಸ್ಲಿಕ್ಕೆ ದುಡ್ಡು ಕಲೆಕ್ಟ್ ಮಾಡಿದ್ನಲ್ಲ, ಆ ದುಡ್ಡೆಲ್ಲ ಬಡವರಿಗೆ ಔಷಧಕ್ಕ, ಉಣ್ಣಾಕ, ಮನೆ ಕಟ್ಟಕ್ ಕೊಟ್ಟಾತ. ಕೊಡ್ರಿ ಇದನ್ನ ಒಯ್ದಂತ ಶಿಷ್ಯರಿಗೆ ಹೇಳ, ಇದನ್ನ ಹಂಚ್ರಿ ನೀವು. ಅವಾಗೂ ಅವನ ಆಶೆ ಈಡೇರ್ಲಿಲ್ಲ. ಮತ್ತೆ ಒಂದು ಹತ್ತು ಹದಿನೈದು ವರ್ಷ ಬಿಟ್ಟು ಮತ್ತೆ ಝನ್ನ ಸೂತ್ರಗಳನ್ನ ಪ್ರಿಂಟ್ ಹಾಕಿಸ್ಬೇಕಂತ ತಿಳ್ಕೊಂಡು ಮತ್ತೆ ಪಟ್ಟಿ ಮಾಡ್ದ. ಜನ ತೆಕ್ಸ್ತೋಗಿನ ಬಗ್ಗೆ ಅಷ್ಟು ಪ್ರೀತಿ ಅಭಿಮಾನ ಕೋಟಿ ಕೋಟಿ ಹರಿದು ಬಂತು. ಮತ್ತ ಅವಾಗೂ ಸಹಿತ ಇನ್ನೇನು ಪ್ರಿಂಟ್ ಹಾಕಿಸ್ಬೇಕು ಅಂತ ಎಲ್ಲ ರೆಡಿ ಮಾಡ್ದ. ಜಪಾನದ ಕ್ಯೂಟೋದೊಳಗೆ ಈ ಹಳದಿ ಜ್ವರ, ಯೆಲ್ಲೋ ಫೀವರ್ ಅಂತ ಬಂತಂತ. ಅವಾಗ ತಾನು ಕೂಡಿಟ್ಟ ಹಣವನ್ನೆಲ್ಲ ಮತ್ತ ಅದಕ್ಕೆ ಬಡವರಿಗೆ ಔಷಧಕ್ಕಾಗಿ ಕೊಟ್ಟ. ಅವರು ಆರೋಗ್ಯವಾಗಿರಲಿ ಬಡವರು. ಮೂರನೇ ಸಲ ಮತ್ತ ಹತ್ತು ಹದಿನೈದು ವರ್ಷ ಬಿಟ್ಟು ಮತ್ತೆ ಜನ ಕೊಟ್ಟರು, ಕೋಟಿ ಕೋಟಿ ಕೂಡ್ತು. ಕೊನೆಗೆ ತೆಕ್ಸ್ತೋಗೀನನ ಕಾರ್ಯ ಸಿದ್ಧಿಯಾಗಿತ್ತು. ಆ ಝನ್ ಸೂತ್ರಗಳನ್ನ ಪ್ರಿಂಟ್ ಮಾಡಿ ಕ್ಯೂಟೋದ ಮ್ಯೂಸಿಯಂನೊಳಗೆ ಇಟ್ರಂತ. ಇಟ್ಟ ಮೇಲೆ ಇಟ್ಟ ಮೇಲೆ ತೆಕ್ಸ್ತೋಗಿನನಿಗಂದ್ರಂತ ಅವರು ಶಿಷ್ಯರು, ಕೊನೆಗೆ ಎರಡು ಸಲ ನಾವು ಫೇಲ್ ಆದ್ವಿ ಈ ಸೂತ್ರಗಳನ್ನ ಬರೆಸ್ಲಿಕ್ಕ, ಮೂರನೇ ಸಲಕ್ಕ ಸಕ್ಸಸ್ ಆದ್ರಿ ನೀವು ಅಂತ, ಮೂರನೇ ಸಲಕ್ಕೆ ಇದನ್ನ ಬರೆಸಿದ್ರಿ ನೀವು ಅಂತ. ಅವಾಗ ತೆಕ್ಸ್ತೋಗಿನ ಸಂತ ಅಂತಾನ, ನಾನು ಒಂದ ಸಲ ಅಲ್ಲ ಬರೆದಿದ್ದು, ಮೂರು ಸಲ ಬರ್ದಿನಿ ನಾನು ಝನ್ ಸೂತ್ರಗಳನ್ನ. ಆದ್ರೆ ಮೂರನೇ ಸಲ ಹರಿಯುವ ಹಾಳೆಯಲ್ಲಿ ಬರ್ದೀನಿ, ಇದಕ್ಕಿಂತ ಮೊದಲು ಎರಡು ಸಲ ಹರಿಯದ ಬಡವರ ಹೃದಯದೊಳಗ ಬರೆದು ಬಿಟ್ಟಿನಿ, ಅಲ್ಲೇ ಜನ ಸೂತ್ರಗಳದಾವ.
ಇವೇನು ಒಂದ್ ದಿವಸ ಹರಿದು ಹೋಗ್ತಾವ ಇದ್ರಾಗ ಹಾಳ್ಯಾಗ ಬರ್ದಿದ್ದು, ಆದ್ರೆ ಜನರ ಹೃದಯದೊಳಗ ಬರ್ದಿಟ್ಟಿನಿ ನಾನು ಅವನ್ನ. ಇದು ಯುಕ್ತ ಕರ್ಮ. ಇದು ಗೊತ್ತಿರ್ಬೇಕು ಯಾವಾಗ ಏನು ಮಾಡಬೇಕು ಅನ್ನೋದು ಯುಕ್ತ ಕರ್ಮ ಇದು. ಮೂರನೇದ್ದು ಯುಕ್ತ ನಿದ್ರಾ. ನಿದ್ರಾ ಬಹಳ ಮುಖ್ಯ ಮನುಷ್ಯನಿಗೆ. ಯುಕ್ತ ನಿದ್ರಾ. ಯುಕ್ತ ನಿದ್ರಾ ಅಂದ್ರೆ ಅತೀ ಮಕ್ಕೊಳ್ಳೋದಲ್ಲ, ಮತ್ತು ಮಕ್ಕೊಳ್ಳಾರ್ದಂಗೂ ಇರುವುದಲ್ಲ. ಎಷ್ಟು ಮಲ್ಕೋಬೇಕು ಮನುಷ್ಯನಿಗೆ, ಮಲ್ಕೊಳ್ಳೋದು ಅಷ್ಟು ಮುಖ್ಯ. ನಿದ್ರೆಯೂ ಅಷ್ಟು ಮುಖ್ಯ ಮನುಷ್ಯನಿಗೆ. ನಿದ್ರಾ ಅಂದ್ರ ಈ ದೇಹದ ವಿಶ್ರಾಮ್ಯ ಸ್ಥಿತಿ ಏನೈತಲ್ಲ ಅದಕ್ಕೆ ನಿದ್ರಾ ಅಂತ ಕರೀತಾರೆ. ದೇಹ ಮನಸ್ಸುಗಳ ವಿಶ್ರಾಂತಿ ಸ್ಥಿತಿಗೆ ನಿದ್ರಾ ಅಂತಾರೆ. ಈಗ ನೀವೆಲ್ಲ ಈಗ ಬಸ್ಗಳಿರ್ತಾವ, ನಿಮ್ ಸರ್ಕಾರಿ ಬಸ್ ಓಡಾಡ್ತಾವಿಲ್ಲ ಹಳ್ಳಿಗೆ ಪಟ್ಟಣಕ್ಕೆ ಎಲ್ಲ ಓಡಾಡಿ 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 ರಾತ್ರಿ ಎಲ್ಲಿಗೆ ಹೋಗ್ತಾವು? ಎಲ್ಲಿಗೆ ಹೋಗ್ತಾವ? ಡಿಪೋಕ್ ಹೋಗ್ತಾವಿಲ್ಲ. ಎಲ್ಲಾ ಹಗಲೆಲ್ಲ ಓಡಾಡಿ ರಾತ್ರಿಗೆ ಹೆಂಗ್ ಬಸ್ಗಳು ಡಿಪೋಕ್ ಹೋಗ್ತಾವಲ್ಲ, ನಿದ್ರಿ ಅಂದ್ರೆ ಹಗಲೆಲ್ಲ ಇಂದ್ರಿಯಗಳ ಕೆಲಸ ಮಾಡಿ ರಾತ್ರಿ ತಮ್ಮ ಡಿಪೋಕ್ ಬರ್ತಾವಲ್ಲ, ಇದಕ್ಕೆ ನಿದ್ರಾವಸ್ಥಾ ಅಂತ ಕರೀತಾರೆ. ಇದು ನಿದ್ರಾವಸ್ಥಾ. ಇದು ಅಂದ್ರೆ ನಮ್ಮ ಇಂದ್ರಿಯಗಳು ಹೊಳ್ಳಿ ನಮ್ಮ ಡಿಪೋಕ್ ಬರೋದಿದು. ನಿದ್ರಾ ಬೇಕು ಮನುಷ್ಯನಿಗೆ. ನಿದ್ರಾ ಸಮಾಧಿ ಸ್ಥಿತಿ ಅಂತಾರೆ. ನಿದ್ರೆ ಅಂದ್ರೆ ತಪ್ಪಲ್ಲ, ನಿದ್ರೆಗೆ ಸಮಾಧಿ ಅಂತ ಕರೆದ್ರು. ಹೆಂಗ್ ಸಮಾಧಿ ಕುಂತಾಗ ನಿದ್ರೆಯೊಳಗೆ ಇವ ಬಡವ ಶ್ರೀಮಂತ ಅಂತ ಎಲ್ಲೆರೆ ಐತೇನ್? ಇವ್ರು ದೊಡ್ಡವರು ಸಣ್ಣವ್ರು ಅಂತ ಎಲ್ಲೆರೆ ಐತೇನ್? ಇವ್ರು ಕನಿಷ್ಠ ಶ್ರೇಷ್ಠ ಅಂತ ಐತೇನ್? ಏನೂ ಇಲ್ಲ. ನಿದ್ರೆ ಬೇಕಾಗ್ತೈತೆ ಮನುಷ್ಯನಿಗೆ. ಎಲ್ಲಾ ಸಂಪತ್ತಿತ್ತು, ಒಟ್ಟ ಗುಳಿಗೆ ತೋಳಾರ್ದ ನಿದ್ದಿನ ಇರ್ಲಿಲ್ಲ ಅಂದ್ರೆ ತೋಂಡ್ ಏನು ಮಾಡೋದದ? ನಿದ್ರೆಯೂ ಬಹಳ ಮುಖ್ಯ ಮನುಷ್ಯನಿಗೆ. ಅತಿ ಮಲ್ಕೋಬೇಡಪ್ಪ, ಅತಿ ಎಚ್ಚರ ಇರಬೇಡ. ಒಬ್ಬ ಒಂಬತ್ತರ ಮಠ ಮಕ್ಕೊಂತಿದ್ನಂತ. ಆ ಊರನ್ ಹಿರಿಯ ಬಂದು, ಏನೋ ಹುಡುಗ ದುಡಿಬೇಕು, ಒಂಬತ್ತರ ಮಠ ಮಕ್ಕೊಂತಿ ನೀನು, ಒಮ್ಮೆರೆ ನೀನು ಸೂರ್ಯ ಮೊದಲು ನೋಡಿಲ್ಲ ನಮ್ಮೂರ, ಒಂಬತ್ತರ ಮಠ ಮಕ್ಕೊಂತಿದ್ದ ಅವ ಸಾಕಾಗಿ ಊರನ್ ಹಿರಿಯ ಬಂದು ಹುಡುಗನ್ ಬಡ್ದು ಎಬ್ಬಿಸ್ದ. ಏನೋ ತಮ್ಮ ಎಷ್ಟತನ ಮುಕ್ಕೊಂತಿ, ಬೆಳಿಗ್ಗೆ ಒಂಬತ್ತು ದಿವಸ ನೋಡ್ತೀನಪ್ಪ ಕಟ್ಟಿ ಮೇಲೆ ಒಂಬತ್ತರ ಮಠ ಮುಕ್ಕೊಂತೀನಿ. ಅವಾಗ ಹುಡುಗ ಕೇಳ್ದ, ಆತ್ರಿ ನೀವು ಎಬ್ಸಕತ್ತಿರಲ್ಲ, ಎದ್ದರ ಏನು ಮಾಡ್ಬೇಕು? ಏ ತಮ್ಮ ಎದ್ದು ಏನು ಮಾಡ್ಬೇಕಂತೀಯಲ್ಲ, ಎದ್ದು ಸ್ನಾನ ಗೀನ ಮಾಡ್ಕೊಂಡು ಟಿಫಿನ್ ಮಾಡು. ಟಿಫಿನ್ ಮಾಡಿ ಏನು ಮಾಡ್ಬೇಕು? ಹೊಲಕ್ಕೆ ಹೋಗು. ಹೊಲಕ್ಕೆ ಹೋಗಿ ಏನು ಮಾಡ್ಬೇಕು? ಮತ್ತು ಅವು ತೊಗರಿ ಗಿಗರಿ ಬಂದವ ರಾಶಿ ಮಾಡು. ರಾಶಿ ಮಾಡಿದ್ಮೇಲೆ ಏನು ಮಾಡ್ಬೇಕು? ರಾಶಿ ಮಾಡಿದ್ಮೇಲೆ ಅದನ್ನು ಅಡತಿಗೆ ಹೊಡಿ. ಅಡತಿಗೆ ಹೊಡೆದ ಮೇಲೆ ಏನು ಮಾಡ್ಬೇಕು? ಮತ್ತು ರೊಕ್ಕ ಬರ್ತಾವ, ರೊಕ್ಕ ತಗೋ. ರೊಕ್ಕ ತಗೊಂಡ ಮೇಲೆ ಏನು ಮಾಡ್ಬೇಕು? ಒಂದು ಚಲೋ ಕನ್ಯಾ ನೋಡಿ ಮದುವೆ ಮಾಡು. ಮದುವೆ ಮಾಡ್ಕೊಂಡ ಮೇಲೆ ಏನು ಮಾಡ್ಬೇಕು? ಮಕ್ಕೊಂಡಿದ್ದಲ್ಲ ಅವ, ಎದ್ದಿದ್ದಿಲ್ಲ ಅವ.
ಮತ್ತು ಮದುವೆ ಮಾಡ್ಕೊಂಡ್ಮೇಲೆ ಎರಡು ಚಲೋ ಮಕ್ಕಳಿಗೆ ಹಡಿ, ಚಲೋ ಮಕ್ಕಳನ್ನ ಹಡ್ದು ಏನು ಮಾಡು, ಚಲೋ ಓದ್ಸ ಅವ್ರಿಗೆ, ಓದಿಸಿದ ಮೇಲೆ ಏನು ಮಾಡ್ಬೇಕು, ಅವ್ರಿಗೆ ಚಲೋ ಆಫೀಸರ್ ಮಾಡು. ಆಫೀಸರ್ ಮಾಡಿ ಏನು ಮಾಡ್ಬೇಕು? ಅಲ್ಲ ಹುಚ್ಚ, ಅವ್ರ ಆಫೀಸರ್ ಆದ್ರಂದ್ರ ತಿಂಗಳ ತಿಂಗಳ ಪಗಾರ ಕಳಿಸ್ತಾರ, ನೀ ಅವಾಗ ಉಂಡು ಆರಾಮ್ ಮಕ್ಕೋಬಹುದಲ್ಲ. ಅವ ಅಂದ, ಮತ್ ನಾ ಈಗೇನ್ ಮಾಡಾಕತ್ತೀನಿ, ಮತ್ತೆ ಇಷ್ಟ ಮಾಡಾಕ ಇಷ್ಟ ಆರಾಮ್ ಮಕ್ಕೊಳಕ ಇಷ್ಟ್ಯಾಕೆ ಕಷ್ಟ ಪಡ್ಬೇಕು, ನಾವೀಗ ಆರಾಮ ಮಕ್ಕೊಂಡಿವಲ್ಲ, ಸುಮ್ಮನೆ ನೀವು ಹೋರಿ ಶಿವಾಚಲೇಶ್ವರನ ಕಡೆಗೆ, ನಮಗೆ ಯಾಕೆ ಕಾಡುತ್ತೀರಿ ನೀವು? ಹಿಂಗಾದ್ರೆ ಹೆಂಗ ಜೀವನ? ಯುಕ್ತ ನಿದ್ರಾ ಇರ್ಬೇಕು, ಅತಿ ನಿದ್ರೆ ಇರಬಾರ್ದು, ಅತಿ ಕಡಿಮೆನ ನಿದ್ರೆ ಇರಬಾರ್ದು, ಹಿತ ಮಿತವಾಗಿರ್ಬೇಕು ನಿದ್ರೆ. ಮತ್ತು ಭಾಳ ಮಂದಿ ಅಂತಿರ್ತಾರೆ, ಯಪ್ಪ ನಿದ್ರೆ ಏನು ಮಾಡ್ಬೇಕಂತೀವ್ರಿ ಖರೆ ರೀ, ನೀವು ಹೇಳೋದಕ್ಕೆ ನಿದ್ದಿನ ಬರುವಲ್ಲ ನಮಗೆ. ನಿದ್ದೆ ಯಾಕೆ ಬರಂಗಿಲ್ಲ ಮನುಷ್ಯಾಗ? ಒಂದನೇದ್ದು ನಿದ್ದೆ ಯಾರಿಗೆ ಬರುದಿಲ್ಲ ಅಂದ್ರೆ ಯಾರಿಗೆ ದೇಹ ದಣಿಯೋದಿಲ್ಲ ಅವ್ರಿಗೆ ನಿದ್ದೆ ಬರುದಿಲ್ಲ, ಇದು ಒಂದನೇದ್ದು. ನೀವೀಗ ಹಳ್ಳಿ ರೈತರಿಗೆ ಕೇಳ್ರಿ, ಯಾರಿಗಾರ ನಮಗೆ ನಿದ್ದೆ ಬರುದಿಲ್ಲ ಅಂತಿಲ್ಲ, ನೀವು ಅಲ್ಲೇ ಹಂಗ ನಿಮ್ಮನ್ನು ಹ್ಞೂ ಹ್ಞೂ ಅನ್ಕೊಂತ ಗಿಡದ ಕೆಳಗ ಮುಕ್ಕೊಂಡಿರ್ತಾರ. ಅವ್ರಿಗೇನು ಎ ಸಿ ಇಲ್ಲ, ಅವ್ರಿಗೇನು ನಿಮ್ಗೇನು ಯಾವ ಡೆವಲಪ್ ಬೆಡ್ ಅಂತಿರಲ್ಲ, ಏನು ಬೆಡ್ ಇಲ್ಲ, ಬೆಡ್ ಸೀಟ್ ಇಲ್ಲ. ಅವ್ರಿಗೆ ನಮಗ ಮನುಷ್ಯರ ಸೃಷ್ಟಿ ಮಾಡಿದ ಎ ಸಿ ಬೇಕಾಗಿಲ್ಲ, ದೇವರ ಸೃಷ್ಟಿ ಮಾಡಿದ ನಿಸರ್ಗದ ಎ ಸಿ ಅವನಿಗೆ, ಅಲ್ಲೇ ಮುಕ್ಕೊಂಡ್ಬಿಡ್ತಾನ ನಾವು. ಅದು ರೆಂಟಿ ಟೆಂಟ್ ಹೊಡೆದು ಹೊಲದೊಳಗೆ ಎಷ್ಟು ನಿದ್ದೆ ಮಾಡ್ತಾರೆ, ನನಗೆ ಯಾಕೆ ಬರೋದಿಲ್ಲ ಅಂದ್ರೆ ಮೊದಲು ನಮ್ಮ ದೇಹ ದಣದಲ್ಲಿ ಇದು ಒಂದನೇದ್ದು. ಎರಡನೇದ್ದು, ಇದಕ್ಕಿಂತ ಮುಖ್ಯ ಕಾರಣ ಮನುಷ್ಯನ ನಿದ್ದೆ ಯಾಕೆ ಹೋತು ಅಂದ್ರೆ ಎರಡು ಕಾರಣಕ್ಕೆ. ಮನುಷ್ಯಾಗ ನಿದ್ದೆ ಯಾಕೆ ಹೋತು ಅಂದ್ರೆ ಅವ ಎರಡು ಕಾರಣ ಏನು ಅಂದ್ರ, ಒಂದು ಹಿಂದಿಂದ ಬಹಳ ವಿಚಾರ ಮಾಡ್ತಾನ, ಏನೋ ನಡೆದು ಹೋಗೈತಿ, ಇವತ್ತಿಲ್ಲ ನಿನ್ನೋ ಮೊನ್ನೆ ಆಗಿ ಹೋಗ್ಬಿಟ್ಟೈತಿ, ಹಿಂದಿಂದ ಬಹಳ ವಿಚಾರ ಮಾಡ್ತಾನ ಒಂದು. ಇಲ್ಲ ಮುಂದ ಆಗೇ ಇಲ್ಲ, ಆಗ್ಲಾರ್ದ ನೆನಪಿಸ್ಕೊಂತ ಕಲ್ಪಿಸ್ಕೊಂತಾನ, ಅದಕ್ಕೆ ಭಯ. ಹಿಂದ ಎಂದೋ ನಡೆದು ಹೋಗೈತದ, ಇವತ್ತೋ ನಿನ್ನೋ ಮೊನ್ನೋ ಹತ್ತು ವರ್ಷದ ಹಿಂದ ಯಾವಾಗೋ ಹಿಂದ ತವ್ರ ಮನೆಯವ್ರು ಒಂದು ಮಾತಂದಾರ, ಇನ್ನೂ ನೆನಪಿಟ್ಕೊಂಡು ಕುಂತಾಳ, ಒಟ್ಟ ನಾ ಬರುದಿಲ್ಲ ಅಂದ್ರೆ ಬರುದಿಲ್ಲ, ನಾ ಆ ಕಡೆ ಕಣ್ಣೆತ್ತಿ ನೋಡುದಿಲ್ಲ ಅಂತಾಳ, ಅದ್ರ ಮನಸ್ಸಿನಾಗ ಬರೀ ಅದ ಇರ್ತೈತೆ ಹತ್ತು ವರ್ಷ. ಅಂದ್ರೆ ಹಿಂದೆ ಏನೋ ಒಂದ್ ಅಂದಾರ, ಅದನ್ನ ಅಂದಿದ್ದು ಹಂಗ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಅದು ಇವತ್ತಿಲ್ಲ ಯಾವಾಗೋ ಆಗೈತಿ, ಅದನ್ನ ನೆನಪಿಸ್ಕೊಂಡು ದುಃಖ ತಾಪ ಮಾಡ್ಕೊಂಡು ನಿದ್ದೆ ಬರೋದಿಲ್ಲ ಒಂದು. ಇನ್ನೊಂದು, ಮುಂದ ಭವಿಷ್ಯದೊಳಗೆ ಏನಾಗತೈತೋ ಅದು ಗೊತ್ತಾ ಇಲ್ಲ, ಅದನ್ನು ಕಲ್ಪನಾ ಮಾಡ್ಕೊಂಡು ಹಿಂಗಾದ್ರೆ ಹೆಂಗ ಅಂತ ಭಯ ಪಟ್ಕೊಂಡು ನಿದ್ದೆ ಬರೋದಿಲ್ಲ ಮನುಷ್ಯ. ಒಂದು ಹಿಂದಿಂದ ನೆನೆಸ್ಕೊಂಡು, ಇನ್ನೊಂದು ಮುಂದಿಂದ ಕಲ್ಪಿಸ್ಕೊಂಡು ನಿದ್ದೆ ಬರೋದಿಲ್ಲ. ಪಾಸ್ಟ್ is past, ನಿನ್ನೆ ಸತ್ತೈತಿ, ಇಲ್ಲ ಇವತ್ತದು. Past is dead, future is not yet born, what present is with you in your hand. ನಿನ್ನೆ ಸತ್ತೈತಿ, ನಾಳೆ ಹುಟ್ಟಿಲ್ಲ. ಸತ್ತ ನಿನ್ನೆಗಾಗಿ ದುಃಖಿಸುವುದಕ್ಕಿಂತ, ಹುಟ್ಟದೇ ಇರುವ ನಾಳೆಗೆ ಭಯಪಡುವುದಕ್ಕಿಂತ ದೇವ್ರು ಏನು ಈ ಕ್ಷಣ ಕೊಟ್ಟನಲ್ಲ, ಸುಖವಾಗಿರುವುದನ್ನು ಕಲಿಸಬೇಕು. ಇದು ಸಂತೋಷದ ಸೂತ್ರ. ಇದು ಏನು ಹೋಗಿದ್ದೇನಾರ ಮಾಡಿದ್ರೆ ಬರ್ತೈತೇನದು? ಬರುವುದಿಲ್ಲ. ಮತ್ತು ನಾಳೆ ಬಂದೇ ಇಲ್ಲ ಅಂದ ಮೇಲೆ ಅದ್ರ ಬಗ್ಗೆ ಯಾಕೆ ಕಲ್ಪಿಸ್ಕೊಂತೀನಿ? ಅದಕ್ಕೆ ಮನುಷ್ಯ ಗೊತ್ತಿರಬೇಕು, ಹೋದ ನಿನ್ನೆಗಾಗಿ ಬರದೇ ಇರುವ ನಾಳೆಗಾಗಿ ಚಿಂತಿಸುವುದಕ್ಕಿಂತ ದೇವರು ಏನು ಈ ಕ್ಷಣ ಕೊಟ್ಟನಲ್ಲ, ಇದನ್ನು ಸಂತೋಷ ಪಡಬೇಕು ಮನುಷ್ಯ.